ತಾಯಿ ಚಾಮುಂಡೇಶ್ವರಿ ವರ್ಧಂತಿಯ ದಿನ ಈ ಒಂದಷ್ಟು ಕೆಲಸಗಳನ್ನ ನೀವು ಮಾಡಿದರೆ ತಾಯಿಯಲ್ಲಿ ನಿಮ್ಮ ಕೋರಿಕೆ ಏನೇ ಇದ್ರೂ ಕೂಡ ತಾಯಿ ಖಂಡಿತವಾಗ್ಲೂ ಈಡೇರಿಸ್ತಾಳೆ. ಇನ್ನು ಈ ವರ್ಧಂತಿ ಅಂತ ಯಾಕೆ ಆಚರಿಸ್ತಾರೆ ಅಂತ ಹೇಳಿದರೆ, ತಾಯಿಯ ಹುಟ್ಟಿದ ದಿನವನ್ನು ವರ್ಧಂತಿ ಅಂತ ಆಚರಿಸಲಾಗುತ್ತೆ. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳನ್ನ ಪೂಜಿಸೋದು ತುಂಬಾ ಶ್ರೇಷ್ಠ. ಮತ್ತು ಶಕ್ತಿ ದೇವತೆಗಳು ಆಷಾಢ ಮಾಸದಲ್ಲಿ ನಮ್ಮ ಕೋರಿಕೆಗಳು ಏನೇ ಇದ್ದರೂ ಅದನ್ನು ನೆರವೇರಿಸ್ತಾರೆ ಅನ್ನೋದು ಕೂಡ ನಂಬಿಕೆ ಇದೆ. ಇನ್ನು ವರ್ಧಂತಿ ದಿನ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ, ಬೆಟ್ಟಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಇರುವಂತಹ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪ ಅಥವಾ ಬೆಲ್ಲದ ಆರತಿ ಅಥವಾ ಅನ್ನದಾನ ಮಾಡೋದ್ರಿಂದ ತಾಯಿ ಕೃಪೆಗೆ ಪಾತ್ರರಾಗಬಹುದು. ತಾಯಿ ಚಂಡಮುಂಡರನ್ನು ಸಂಹಾರ ಮಾಡಿ ಬೆಟ್ಟದಲ್ಲಿ ಹೋಗಿ ನೆಲೆಸಿರೋ ದಿನಾನೂ ಕೂಡ ವರ್ಧಂತಿ ಅಂತ ಆಚರಿಸ್ತಾರೆ. ಹಾಗೆ ಮುತ್ತೈದೆಯರಿಗೆ ಬಾಗಿನ ಕೊಡೋದು, ಇದನ್ನು ಕೂಡ ಮಾಡಿದರೆ ತಾಯಿ ಕೃಪೆಗೆ ಪಾತ್ರರಾಗ್ಬೋದು. ಇನ್ನು ತಾಯಿ ಚಾಮುಂಡೇಶ್ವರಿ ನೆಲೆಸಿರುವ ಬೆಟ್ಟದಲ್ಲಿ ತಾಯಿಯ ವರ್ಧಂತಿಯನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಹಾಗೆ ಸಹಸ್ರಾರು ಭಕ್ತರು ಸೇರಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಾಯಿಗೆ ಸಹಸ್ರಾರು ಪೂಜೆಗಳಿಂದ, ಹೂಗಳಿಂದ ಅಲಂಕಾರ ಮಾಡಿ ಪೂಜೆಗಳನ್ನ ಮಾಡ್ತಾರೆ. ಇನ್ನು ತಾಯಿಯ ವರ್ಧಂತಿಯ ದಿನ ತಾಯಿಯನ್ನು ಮನೆಯಲ್ಲಿಯೇ ಆರಾಧಿಸಿ, ತುಂಬಾ ಸರಳದಿಂದ, ಶ್ರದ್ಧೆ ಭಕ್ತಿಯಿಂದ ಆರಾಧಿಸಿ ತಾಯಿ ಕೃಪೆಗೆ ಪಾತ್ರರಾಗಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.